ಈ ಕಡೆ ಈ ಕಡೆ ಈ ಕಡೆ.
बोलो भारत माता की, बोलो भारत माता की। ಧಿಕ್ಕಾರ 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 ಧಿಕ್ಕಾರ.
ಇಡೀ ರಾಜ್ಯದಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೈತ ವಿರೋಧಿಯ ನಡೆಯಿಂದ ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟವನ್ನ DC ಕಚೇರಿಯ ಮುಂದೆ, ಕೃಷಿ ಇಲಾಖೆಯ ಮುಂದೆ ಹೋರಾಟವನ್ನ ಹಮ್ಮಿಕೊಂಡಿದೆ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಕೂಡ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಸರ್ಕಾರ ಬಂದು 2.5 ವರ್ಷಗಳಾದರೂ ಕೂಡ ರೈತರ ಪರ ಯಾವುದೇ ಒಂದು ಯೋಜನೆಗಳನ್ನ ಘೋಷಣೆ ಮಾಡಿಲ್ಲ. ಸುಮಾರು 2400 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ರೈತರಿಗೆ ಯಾವುದೇ ಒಂದು ರೈತರ ಬಗ್ಗೆ ಯಾವುದೇ ಒಂದು ಕಾಳಜಿ ಇಟ್ಟು ಕೆಲಸ ಮಾಡ್ತಿಲ್ಲ. ಸಿದ್ದರಾಮಯ್ಯನವರು 4 ಲಕ್ಷ ಕೋಟಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಕೃಷಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ಎಷ್ಟು ಹಣ ಕೊಟ್ಟಿದ್ದಾರಪ್ಪ ಅಂತ ಹೇಳಿದ್ರೆ 1%, 2% ಹಣನೂ ಕೂಡ ಕೃಷಿ ಇಲಾಖೆಗೆ ಹಣ ಕೊಟ್ಟಿಲ್ಲ. ಇವತ್ತು ಈ ಸರ್ಕಾರ ದಿವಾಳಿ ಆಗಿದೆ. ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಅವ್ರಿಗೆ 1 ರೂಪಾಯಿ ಪರಿಹಾರನೂ ಕೊಡ್ತಾ ಇಲ್ಲ. ಇವತ್ತು ಟ್ರ್ಯಾಕ್ಟರ್ ಸಬ್ಸಿಡಿ ಇರ್ಬೋದು, ಟ್ರೇಲರ್ ಸಬ್ಸಿಡಿ ಇರ್ಬೋದು, ಯಾವುದೇ ಒಂದು ಹನಿ ನೀರಾವರಿ ಸಬ್ಸಿಡಿ ಇರ್ಬೋದು, ಯಾವುದೇ ಒಂದು ಸಬ್ಸಿಡಿಯನ್ನು ಕೂಡ ಈ ಸರ್ಕಾರ ಬಂದಾಗಲಿಂದ 1 ರೂಪಾಯಿ ಕೊಡ್ಲಿಲ್ಲ. ಆದ್ರೆ ಬಡ್ಜೆಟ್ ಮಾತ್ರ 4 ಲಕ್ಷ ಕೋಟಿ ಅಂತ ಸಿದ್ದರಾಮಯ್ಯ ಏನು ಒಂದು ತರ ಉದ್ವೇಗವಾಗಿ ಮಾತಾಡ್ತಾರೆ, ನಾನು ರೈತರ ಪರ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರು ಕ್ಯಾಪಿಟಲ್, ಅಲ್ಲೊಂದು ಗುಂಡಿ ಮುಚ್ಚಕ್ಕೂ ಸರ್ಕಾರದಲ್ಲಿ ಹಣ ಇಲ್ಲ. ಇವತ್ತು ಪೇಪರ್ ಅಲ್ಲಿ 580 ಜನ ಈ ಗುಂಡಿಗೆ ಅವಾಯ್ಡ್ ಮಾಡಕ್ ಹೋಗಿ ಬೆಂಗಳೂರಲ್ಲಿ 580 ಜನ ಸತ್ತಿದ್ದಾರೆ, ಕಿಲ್ಲರ್ ಗುಂಡಿಗಳನ್ನ ಮಾಡಿದೆ ಅಂತ ಹೇಳಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಬರೆದಿರೋದನ್ನು ಕೂಡ ನಾವು ನೋಡಿದ್ದೇವೆ. ಅದರಿಂದ ಸಚಿವರು ಚಲುವರಾಯ ಸ್ವಾಮಿ ಅವರು ಆ ಕೃಷಿ ಇಲಾಖೆಯಲ್ಲಿ ನಾಲಾಯಕು ಮಂತ್ರಿ ಆಗಿದ್ದಾರೆ. ಅಂದ್ರೆ ಆ ಇಲಾಖೆಗೆ ಹೋರಾಟ ಮಾಡಿ ಹಣ ತಗೊಂಡು ರೈತರ ಕಲ್ಯಾಣ ಮಾಡಬೇಕು. ಇವತ್ತು ಮಂಡ್ಯದಲ್ಲಿ ಸಾಕಷ್ಟು ಸವಾಲುಗಳಿದೆ. ಇವತ್ತು ತೊಗರಿ ಬೆಳೆ ಇರ್ಬೋದು, ಕಬ್ಬು ಬೆಳೆಗಾರರಿಗೆ ಸರ್ಕಾರ ಹೇಗಿದೆಯಪ್ಪ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿದ್ರೆ, ಇವತ್ತು ಕಬ್ಬು ಕಾರ್ಖಾನೆಗಳನ್ನ ಕರೆದೊಂದು ಮೀಟಿಂಗ್ ಮಾಡ್ತಾರೆ, 3300 ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಾರೆ. ಎಲ್ಲರೂ ಮುಖ್ಯಮಂತ್ರಿ ಹತ್ರ ಒಪ್ಕೊಂಡ್ಬಂದು ಆಚೆ ಬಂದು ಸಿದ್ದರಾಮಯ್ಯನ ಬೈದು ಹೋಗ್ತಾರೆ. ಸಿದ್ದರಾಮಯ್ಯನ ಕವಡೆ ಕಿಮ್ಮತ್ತು ಕೊಡಲ್ಲ. ಇವತ್ತು ರೈತರು ಕೂಡ ಬೀದಿಗಿಳಿದು ಕಬ್ಬು ಬೆಳೆಗಾರರು ಕೂಡ ತ್ರಿಶಂಕು ಸ್ಥಿತಿಯಲ್ಲಿ ಇರುವಂತಹ ಪರಿಸ್ಥಿತಿಯಲ್ಲಿ ಬಂದಿದೆ. ಯಾರೊಬ್ಬರು ಕೂಡ ಸಿದ್ದರಾಮಯ್ಯನ ಬೆಲೆಗೆ ಕವಡೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಈ ಸರ್ಕಾರ ಸತ್ತೋಗಿದೆ. ಮೆಕ್ಕೆಜೋಳ ಇರ್ಬೋದು, ತೊಗರಿ ಬೇಳೆ ಇರ್ಬೋದು, ಖರ್ಗೆ ಹತ್ರ, ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಒಬ್ಬ ರೈತ ಹೋಗ್ತಾರೆ, ನಮ್ಮ ತೊಗರಿ ಬೆಳೆ ನಾಶ ಆಗಿದೆ, ನಮಗೆ ಪರಿಹಾರ ಕೊಡಿಸಿ ಅಂತ ಆತನಿಗೆ ಅವ್ಯಚ ಶಬ್ದನ ಬೈದು ಮಲ್ಲಿಕಾರ್ಜುನ್ ಖರ್ಗೆ ಆಚೆಗೆ ತಳ್ಳುತ್ತಾರೆ. ಇವತ್ತು ರೈತರ ಪರಿಸ್ಥಿತಿ, ಯಾರೇ ಒಬ್ಬ ನಾಯಕನ ಮುಂದೆ, AICC ಅಧ್ಯಕ್ಷರ ಮುಂದೆ ಹೋಗಿ ರೈತರು ಹೋಗಿ ಬೇಡ್ಕೊಂಡ್ರು ಕೂಡ ಅವ್ರನ್ನ ಉಡಾಫೆ ಮಾತು, ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದನ್ನ ಈ ಸರ್ಕಾರದಲ್ಲಿ ನಾವು ನೋಡ್ತಾ ಇದ್ದೇವೆ. AICC ಅಧ್ಯಕ್ಷರದು ಇದೇ ಕತೆ. ಸಿದ್ದರಾಮಯ್ಯ ಬಿಡಿ, ಬರೀ ಹಗರಣದಲ್ಲಿ ಈ ಸರ್ಕಾರ ತುಂಬಿದೆ. ಜ್ಞಾನ ಆಗ್ಬೇಕು. ಬರೀ ಕಚ್ಚಾಟದಲ್ಲಿ ಸರ್ಕಾರ ಸತ್ತೋಗಿದೆ ಹೊರತು ಅಧಿಕಾರದ ದಾಹದಲ್ಲಿ ನಾನ್ ಮಂತ್ರಿ ಆಗ್ಬೇಕು, ನಾನ್ ಮಂತ್ರಿ ಆಗ್ಬೇಕು ಅಂತೇಳಿ 136 ಜನ ಶಾಸಕರು ಕೂತವ್ರೆ. ಇವತ್ತು 100 ಜನ ಶಾಸಕರನ್ನ ಇವತ್ತು ಚೇರ್ಮನ್ ಮಾಡಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು. ಅಂದ್ರೆ ಈ ಸರ್ಕಾರ ಉಳಿಸ್ಕೊಳ್ಳಕ್ಕೆ ಸಿದ್ದರಾಮಯ್ಯ ಬಂದಾಗಲಿಂದ ಬರೀ ತಂತ್ರಗಾರಿಕೆ ಮಾಡಿ ಕೂತಿದ್ದಾರೆ ಹೊರತು ಕರ್ನಾಟಕ ರಾಜ್ಯವನ್ನ ಅಭಿವೃದ್ಧಿಯ ಪಥದ ಕಡೆ ಕರ್ಕೊಂಡು ಹೋಗುವಂತ ಯಾವುದೇ ಯೋಜನೆಗಳು ಸಿದ್ದರಾಮಯ್ಯನ ಮುಂದೆ ಇಲ್ಲ. ಬರೀ ಇದು ಮ್ಯಾನೇಜ್ ಮಾಡಿ ನಾನು ದೇವರಾಜ್ ಅರಸು ಅವ್ರದ ಮುಖ್ಯಮಂತ್ರಿಗಳ ರೆಕಾರ್ಡ್ ಅನ್ನು ಮಂಡ್ಯದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಇಂದ್ರೇಶ್ ಅವರು, ನಮ್ಮ ಸಚ್ಚಿದಾನಂದ ಅವರು, ಮತ್ತೆ ನಮ್ಮ ಮುಖಂಡ ಸಿದ್ದರಾಮಯ್ಯನವರು, ಮತ್ತೆ ನಮ್ಮ ಎಲ್ಲ ತಾಲೂಕು ಘಟಕದ ಅಶೋಕ್ ಜಯರಾಮ್ ಅವರು, ಎಲ್ಲರೂ ನಾವಿವತ್ತು ಸೇರಿದ್ದೇವೆ. ತಾಲೂಕು ಘಟಕದ ಎಲ್ಲ ರೈತ ಮೋರ್ಚಾ ತಾಲೂಕು ಘಟಕ ಅಧ್ಯಕ್ಷರುಗಳು ಮತ್ತೆ ರೈತರುಗಳು ಇವತ್ತು ಬೀದಿಗಿಳಿದಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆನೂ ಕೂಡ ರೈತ ಮೋರ್ಚಾ, ರೈತ ಸಂಘಟನೆಗಳು, ನಮ್ಮ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದೇವೆ. ರೈತರಿಗೆ ಮಾಡಿರುವಂತಹ ಅನ್ಯಾಯ, ಇವತ್ತು ಕಬ್ಬು ಬೆಳೆಗಾರರ ಸಮಸ್ಯೆ ಬಗೆಹರಿಲ್ಲ, ತೊಗರಿ ಬೆಳೆಗಾರರು ಆಗ್ಲಿಲ್ಲ, ಪ್ರವಾಹ ಬಂದಿರುವಂತ ಉತ್ತರ ಕರ್ನಾಟಕದಲ್ಲಿ ಆ ರೈತರಿಗೂ 1 ರೂಪಾಯಿ ಹಣ ಪರಿಹಾರ ಕೊಟ್ಟಿಲ್ಲ ಸಿದ್ದರಾಮಯ್ಯ.
ಭಾರತ್ ಮಾತಾ ಕಿ.
ಮಂಡ್ಯ ರೈತರು ಅದಕ್ಕೆ ಚಿರಋಣಿ ಆಗಿರ್ತೇವೆ. ಇವತ್ತು ರೈತರ ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ. ಈ ಸತ್ತೋಗಿರೋ ಹೆಣವನ್ನ ನಾನು ಮುಂದೆ ನಿಂತು ಹೊರ್ತೇನೆ ಅಂತೇಳಿ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಅವರವರ ಕಿತ್ತಾಟದಲ್ಲಿ ತಲ್ಲೀನರಾಗಿದ್ದಾರೆ ಹೊರತು ಸರ್ಕಾರವನ್ನ ಜೀವಂತವಾಗಿಟ್ಟು ರೈತರ ಪರವಾಗಿ ಆಡಳಿತವನ್ನ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಇವತ್ತು ನಮ್ಮ ಮೈಶುಗರ್ ಕಾರ್ಖಾನೆಯಲ್ಲೇ ಹಗರಣಗಳ ಒಂದು ಸರಮಾಲೆ ಆಗಿದೆ. ಅಲ್ಲಿ ಹೋರಾಟಕ್ಕೆ ಇಳಿದಿರುವಂತ ನಮ್ಮ ಕಾರ್ಯಕರ್ತರ ಮೇಲೆ FIRಗಳನ್ನ ಮಾಡ್ತಾರೆ, ಚಾರ್ಜ್ ಶೀಟ್ ಅನ್ನ ಹಾಕುವಂತ ಅಧಿಕಾರ ದುರ್ಬಳಕೆಯನ್ನ ಮಾಡ್ತಾರೆ. ರೈತರಿಗೆ ಇದು ಹಾಲಿನ ಪ್ರೋತ್ಸಾಹಧನವನ್ನು ಕೊಡೋದಿಲ್ಲ, ಭತ್ತ ಮತ್ತು ರಾಗಿ ಖರೀದಿ ಕೇಂದ್ರವನ್ನು ತೆಗೆಯೋದಿಲ್ಲ. ಈ ರೀತಿ ಅನೇಕ ಸಮಸ್ಯೆಗಳಿದ್ರು ಕೂಡ ರೈತರ ಪಾಲಿಗೆ, ಜನರ ಪಾಲಿಗೆ ಈ ಸರ್ಕಾರ ಸತ್ತಂತಾಗಿದೆ. ಇದಕ್ಕೆ ಧಿಕ್ಕರಿಸುವಂತೆ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಬೆಂಬಲ ಸೂಚಿಸಿದಂತ ಎಲ್ಲ ರಾಜ್ಯ ನಾಯಕರಿಗೆ ಇವತ್ತು ಧನ್ಯವಾದವನ್ನು ಹೇಳುತ್ತೇವೆ.
ರೈತರ ಸಮಸ್ಯೆ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತರ ಸಮಸ್ಯೆ ಆಲಿಸದೆ ಬಿರಿಯಾನಿ ಬ್ರೇಕ್ಫಾಸ್ಟ್ ಮಾಡುತ್ತಿರುವ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗೆ, ರೈತರ ಗೋಳು ಕೇಳದೆ ಉಪ್ಪಿಟ್ಟು ಕೇಸರಿ ಬಾತು ಸವಿಯುತ್ತಿರುವ ರಾಜ್ಯದ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಗೆ, ಕಣ್ಣಿದ್ದು ಕೋಣಾಗಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ, ಖರೀದಿ ಕೇಂದ್ರಗಳನ್ನು ಸಕಾಲಕ್ಕೆ ತೆರೆಯದ ರಾಜ್ಯ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ನೀರು ಹರಿಸದ ರಾಜ್ಯ ಸರ್ಕಾರಕ್ಕೆ, ರೈತರ ಆತ್ಮಹತ್ಯೆಯನ್ನು ತಡೆಯುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರಕ್ಕೆ, ಕುರ್ಚಿ ಕಿತ್ತಾಟದಲ್ಲಿ ತಲ್ಲೀನರಾಗಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತರ ಆತ್ಮಹತ್ಯೆ ತಡೆಯುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರಕ್ಕೆ, ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ತೆರೆಯದ ರಾಜ್ಯ ಸರ್ಕಾರಕ್ಕೆ, ಕಬ್ಬಿಗೆ ಬೆಂಬಲ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ, ಅಯ್ಯಯ್ಯೋ ರೈತರಿಗೆ, ಅನ್ನದಾತನ ಹೋರಾಟಕ್ಕೆ, ಮಣ್ಣಿನ ಮಕ್ಕಳ ಹೋರಾಟಕ್ಕೆ, ನೇಗಿಲ ಯೋಗಿಯ ಹೋರಾಟಕ್ಕೆ, ಕರ್ನಾಟಕದ ರೈತ ಪರ ಹೋರಾಟಕ್ಕೆ, ಬಲ ಭಾರತ್ ಮಾತಾಕಿ. ಸರ್ಕಾರಕ್ಕೆ, ಅನ್ನದಾತನ ಹೋರಾಟಕ್ಕೆ.
ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸೇರಿದಂತೆ ಸ್ಥಳೀಯ ಬಿಜೆಪಿ ಮುಖಂಡರು ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ನಮಗೆ
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ, ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ, ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ, ರೈತರ ಬಗ್ಗೆ ಮಣ್ಣು ಹಾಕಿ ಬ್ರೇಕ್ಫಾಸ್ಟ್ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಉಳಿಸಿ ಉಳಿಸಿ, ತೊಲಗಿಸಿ ತೊಲಗಿಸಿ, ತೊಲಗಿಸಿ ತೊಲಗಿಸಿ, ರೈತ ವಿರೋಧಿ ಕೃಷಿ ಮಂತ್ರಿಗೆ.